ಶಾಸಕರ ಪ- ಕುಟುಂಬದವರಿಗೆ ಜೊತೆಗೆ
ಹ್ಞೂ ಭಾಳಷ್ಟು ಕೇಳಿಸ್ತೈತಿಲ್ಲಪ್ಪ.
ಹೇಳಿ sir.
ನಮ್ಮ ಹಿರಿಯರಂತ ಗಿರವಡ ಕಾಡ ಅಧ್ಯಕ್ಷರು, ಮಾಜಿ ಜಿಲ್ಲಾ ಅಧ್ಯಕ್ಷರು, ಎಲ್ಲ ನಮ್ಮ ಪಕ್ಷದ ಮುಖಂಡರು ಭಾಳಷ್ಟು ಇವತ್ತಿನ ನಮ್ಮ ಗಂಗಾವತಿ ಶಾಸಕರು ಭಾಳಷ್ಟು ಮೀಡಿಯಾದಲ್ಲಿ ಇವತ್ತು ಆ ಕೋರ್ಟ್ನಲ್ಲಿ ಆರ್ಡರ್ ಆಗಿರೋದು ನೋಡಿದ್ರೆ, ಇವತ್ತು ವಿಧಾನಸಭೆಯಲ್ಲಿದ್ದು ಕೂಡ ಮೊನ್ನೆ ಸಭಾನಾಯಕರು ಆರ್ಡರ್ ಮಾಡೋದು ನೋಡಿದರೆ ಇವತ್ತು ಭಾಳಷ್ಟು ಓಪುವ ಮಾತುಗಳು ಇಡೀ ಕ್ಷೇತ್ರದಲ್ಲಿ ಕಂಡು ಬರ್ತಾ ಇದ್ದಾವೆ ನಿಮ್ಮ ಪತ್ರಿಕೆಯಲ್ಲಿ. ಆದರೆ ನಾವು ಕೂಡ ಇವತ್ತು ಭಾಳಷ್ಟು ನಮ್ಮ ಎಲ್ಲ ನಮ್ಮ ನಾಯಕರು, ರಾಜ್ಯ ನಾಯಕರು, ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ರಾಜ್ಯ ಉಪಮುಖ್ಯ ಮಂತ್ರಿಗಳು, ಚಿ ಮಾಜಿ ಮುಖ್ಯಮಂತ್ರಿ, ಎಲ್ಲ ನಮ್ಮ ಪಕ್ಷದ ಇಡೀ ರಾಜ್ಯ ನಾಯಕರು ಕೋರ್ಟಿನಲ್ಲಿ ಕೋರ್ಟಿನ ಮ್ಯಾಗ ಒಂದು ವಿಶ್ವಾಸ ಐತಿ. ಇವತ್ತೇನು ಸಿ ಬಿ ಐ ಕೋರ್ಟ್ನಲ್ಲಿ ಅವ್ರಿಗೆ ಆರ್ಡರ್ ಆಗಿರೋದಂದ್ರೆ ಇವತ್ತು ಹೈಕೋರ್ಟ್ನಲ್ಲಿ ಕೂಡ ಅವ್ರಿಗೊಂದು ಸ್ಟೇ ಸಿಗಿತ್ತು ಅಂತ ಒಂದು ವಿಶ್ವಾಸ ನಮ್ಮ ನಾಯಕರಿಗೈತಿ, ನಮಗೈತಿ. ಹತ್ತಾರು ಕೇಸ್ ಇಂಥವು ನೋಡಿದಂಥ ಹಿಂದಿಲ್ದಿಂದ ನೋಡಿದಂಥ ಸಂದರ್ಭದಲ್ಲಿ ಕೂಡ ನ್ಯಾಯ ಕೋರ್ಟು ಅವರಿಗೆ ಸಿಕ್ಕಂಥ ದಿನಗಳು ಅದೀವಿ. ಅದೇ ಬರ ನಂಬಿಕೆ, ವಿಶ್ವಾಸ, ಆಂಜನೇಯನ ಮ್ಯಾಗ ಕೂಡ ಒಂದು ವಿಶ್ವಾಸ ಇಟ್ಟು ನಾವು ಈ ನ್ಯಾಯ ಈ ಕ್ಷೇತ್ರ ಶಾಸಕರು ಸಿಕ್ಕೇ ಸಿಗ್ತೈತಿ, ಅವ್ರು ಹೊರಗೆ ಬಂದೇ ಬರ್ತಾರ. ಇವತ್ತು ಭಾಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಅವ್ರ ಮನೆ ಧರ್ಮಪತಿ ಜೊತೆಗೆ ಮಾತಾಡಿದ್ರು ನಮ್ಮ ನಾಯಕರು ಎಲ್ಲರೂ, ಅವರು ಧೈರ್ಯ ತುಂಬಂಥ ಕೆಲಸ ಮಾಡ್ಯಾರ. ಆ ಕುಟುಂಬಕ್ಕೆ ಧೈರ್ಯ ತುಂಬಬೇಕು. ಅವರೆಲ್ಲರೂ ನಮ್ಮ ಜ ಆ ಕುಟುಂಬದ ಜೊತೆಗೆ ನಾವು ಅದೀವಿ, ನಮ್ಮ ಜೊತೆಗೆ ಅವ್ರು ಅದಾರ, ಅವ್ರಿಗೆ ನ್ಯಾಯ ಸಿಗುತ್ತೈತಿ. ಭಾಳ ದಿನ ಇಲ್ಲ, ಒಂದು ಹತ್ತು ಹದಿನೈದು ದಿನದಾಗ ಅವ್ರಿಗೆ ಹೊರಗೆ ಬರೋಂಥ ಕೆಲಸ ಆಂಜನೇಯ ಶಕ್ತಿ ಕೊಡ್ತಾನ, ಆಂಜನೇಯ ನ್ಯಾಯಾಧೀಶ ಕೊಡ್ತಾನ. ಆ ಕೋರ್ಟಿನ ಮ್ಯಾಗ ವಿಶ್ವಾಸ ಐತಿ, ನಂಬಿಕೆ ಐತಿ.
Okay sir, thank you sir.